ಆಳ್ಗೊಂದ್ ಸಾವಿರ ಕೊಡಂಬ ಆಯ್ತು ಅದಕ್ಕೇನೋ.
ಹಾಯ್ ಹಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ appaji farm YouTube channel. ಕಳೆದ ವಿಡಿಯೋದಲ್ಲಿ ಗದ್ದೆನ ಹದ ಮಾಡ್ಕೊಳ್ಳೋಕೆ ಆಲ್ಬಮನ್ನ ಹೊಡಿದಿರೋ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋಗಂತೂ ತುಂಬಾನೇ ರೆಸ್ಪಾನ್ಸ್ ಚೆನ್ನಾಗಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡ್ತೇನೆ, ವಿಡಿಯೋ ಕಡೆ ಹೋಗೋಣ.
तो चलिए शुरू करते हैं।
ಇವಾಗಲೇ ನಾವು ಗದ್ದೆನೆಲ್ಲ ನೀಟಾಗಿ ಹದ ಮಾಡ್ಕೊಂಡಿದ್ವಿ, ಹಲ್ಬನ್ನೆಲ್ಲ ಹೊಡೆದು. ಸೊ ಅದಕ್ಕೋಸ್ಕರ ಅಂತ ಈಗ ಪೈರ್ನ ನಾಟಿ ಮಾಡೋದಕ್ಕೋಸ್ಕರ ಅಂತ ಆಳುಗಳನ್ನ ಬಿಟ್ಟು ಪೈರ್ಗಳನ್ನ ಕಳಿಸ್ತಾ ಇದ್ವಿ. ನೋಡ್ತಾ ಇರ್ಬೋದು ಯಾವ ರೀತಿಯಾದಂತಹ ಕೆಲಸ ನಡೀತಾ ಇದೆ ಅಂತ. ನನಗಂತೂ ಈ ತರದ ಕೆಲಸ ಮಾಡೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಆದ್ರೆ ಏನ್ ಮಾಡ್ಲಿ, ನನಗೆ ಈ ತರ ಪೈರ್ ಕೀಳೋದಂತೂ ಬರಲ್ಲ. ಹಂಗು ಹಿಂಗು ಮನೆಯವರೆಲ್ಲ ಬೈದು ಪೈರ್ ಕೀಳೋದಕ್ ಬಿಟ್ರು. ಪೈರ್ ಯಾವ್ದು ಕಳೆಯೋದು ಅಂತ ಗೊತ್ತಾಗದೆ ನನ್ನ ಪರಿಸ್ಥಿತಿ.
A few moments later.
ಪೈರ್ ಯಾವ್ದು ಕಳೆ ಯಾವ್ದು ಅನ್ನೋ ತಿಳ್ಕೊಳ್ಳೋದ್ರಲ್ಲೇ ಅರ್ಧ ದಿನ ಮುಗಿದೋಗಿತ್ತು ನನಗೆ. ಮನೆಯವ್ರು ಬೈಯೋಳಕ್ ಮಾತ್ರ ಕಿವಿ ಕೊಡಕ್ ಆಗ್ತಿರ್ಲಿಲ್ಲ.
ಇವೆಲ್ಲ ಮಾಮೂಲು. Control control.
ತಾತ ವಿಡಿಯೋ ಮಾಡ್ಕೊಳ್ಳೋದನ್ನ ನೋಡಿ ಒಬ್ಬೊಬ್ಬರಿಗೆ ಒಂದೊಂದ್ ಸಾವಿರ ಕೊಟ್ಟು ವಿಡಿಯೋ ಮಾಡ್ಕೊ ಅಂತ ಹೇಳ್ತಾರೆ.
ಇಲ್ಲಿ ಲೇಬರ್ ತುಂಬಾ ಕಾಸ್ಟ್ಲಿ ಕೃಷ್ಣ.
ಈ ಕಾಲದಲ್ಲಿ ಒಂದೇ ಫೋಟೋಲಿ ಅಣ್ಣ ತಮ್ಮಂದ್ರೆ ಸಿಕ್ಕದೆ ಅಪರೂಪ. ಅಂತದ್ರಲ್ಲಿ ಒಂದೇ ಜಮೀನಲ್ಲಿ ಅಣ್ಣ ತಮ್ಮಂದ್ರೆ ನೋಡೋದು ತುಂಬಾ ಅಂದ್ರೆ ಅಪರೂಪದಲ್ಲಿ ಅಪರೂಪ ಅಂತಾನೆ ಹೇಳ್ಬೋದು. ಪೈರ್ನ ಅರ್ಧ ಕೀಳೋ ಅಷ್ಟೊತ್ತಿಗಾಗ್ಲೆಲ್ಲ ಮಧ್ಯಾಹ್ನ ಆಗಿತ್ತು. ಸೊ ಮನೆಯಿಂದ ಟೀ ಕೂಡ ತಂದಿದ್ರು. ಆದ್ರೆ ತಂದಿದ್ದಂತ ಬನ್ನೆಲ್ಲ ಗಾಳಿ ಬರ್ತಕ್ಕೆ ನೀರು ಬಿದ್ದು ಎಲ್ಲ ಒದ್ದೆ ಆಗ್ಬಿಡ್ತು. ಅಂತೂ ಇಂತೂ ಕಷ್ಟಪಟ್ಟು ಎಲ್ಲಾ ಪೈರ್ಗಳನ್ನ ಕಿತ್ತು ಅಲ್ಲಲ್ಲಿ ಗುಂಪಾಗಿ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು ಯಾವ ರೀತಿಯಂತಹ ಪೈರ್ನ ಕಿತ್ತು ಮಾಡ್ಕೊಂಡಿದೀವಿ ಅಂತ. ಈ ತರ ಕಿತ್ತಿ ಮಡಿಕೊಂಡಂತ ಪೈರ್ಗಳನ್ನೆಲ್ಲ ಗುಡ್ಡೆ ಮಾಡ್ಕೊಂಡು ಎಲ್ಲಾ ಪಾತ್ಗಳಿಗೂ ಸಮವಾಗಿ ಹಂಚ್ಕೊ ಹೋಗ್ಬೇಕಾಗ್ತದೆ.
ಈ ತರ ಪೈರ್ಗಳನ್ನ ಎತ್ಕೊಂಡು ಎತ್ಕೊಂಡು ಹೋಗಿ ಎಲ್ಲಾ ಪಾತ್ಗಳಿಗೂ ಸಮವಾಗಿ ಹಂಚ್ಬೇಕಾಗ್ತದೆ. ಮೊದ್ಮೊದ್ಲು ನಾನು ಅನ್ಕೊಂಡಿದ್ದೆ ಈ ತರ ಭತ್ತನ ಎತ್ಕೋಗೋದ್ರಿಂದ ಭತ್ತದ ಪೈರು ಮಧ್ಯಕ್ಕೆ ಕಿತ್ತೋಗ್ಬಿಡಲ್ವಾ, ಆ ತರ ಡ್ಯಾಮೇಜ್ ಆಗಲ್ವಾ ಅಂತ ಅನ್ಕೊಂಡಿದ್ದೆ. ಸೊ ಆ ತರದ್ ಯಾವ್ದೇ ಸಮಸ್ಯೆಗಳು ಆಗಲ್ಲ ಎತ್ಕೋಬೇಕಾದ್ರೆ. ಈ ತರ ನಾನ್ ಕೆಲಸ ಮಾಡೋದನ್ನ ವಿಡಿಯೋ ಮಾಡೋಣ ಅಂದ್ರೆ ವಿಡಿಯೋ ಮಾಡೋದಕ್ಕೆ ಯಾರು ಇಲ್ಲ ಗುರು. ವಿಡಿಯೋ ಮಾಡುವಂತ ಅಪ್ಪ ಅಪ್ಪಾಜಿಗೆ ಇಬ್ಬರಲ್ಲೊಬ್ರು ಕೊಟ್ರೆ ಚೆನ್ನಾಗಿ ಸುಪ್ರಭಾತ ಅಂತ ಚೆನ್ನಾಗಿ ಕೇಳ್ತದೆ. ಎಲ್ಲರ ನಾಲಿಗೆಯಲ್ಲಿ ಜಗ್ಗಣ ನಲ್ದು ನಾಟ್ಯ ಆಡ್ತಿರ್ತಾನೆ. ಸಂತೋಷದ ವಿಷಯ ಏನಪ್ಪಾ ಅಂದ್ರೆ ಇಲ್ಲಿ ಕೆಲಸ ಮಾಡುವಂತ ವರ್ಕರ್ಗಳ ಮಾತಂತೂ ತುಂಬಾ ಹಿಂಪಾಗಿ ಕೇಳಿಸ್ಕೋಬಹುದು. ಊರಿನ ಎಲ್ಲಾ ಸಮಾಚಾರ ಎಲ್ಲ ಒಂದೇ ಕಡೆ ಸಿಗುವಂತ ಏಕೈಕ ಸ್ಥಳ ಅಂದ್ರೆ ಇದೊಂದೇ. ಇದನ್ನ ಯಾಕಪ್ಪ ಹೇಳ್ತಾ ಇದೀನಿ ಅಂದ್ರೆ ಮುಂದೆ ಒಂದ್ ಗ್ಯಾಂಗ್ ಬರ್ತದೆ, ಅದಕ್ಕೋಸ್ಕರ ಇದನ್ನ ಮೊದ್ಲೇ ವಾರ್ನ್ ಮಾಡ್ತಾ ಇದೀನಿ. ಸೊ ಎಲ್ಲರೂ ಭತ್ತದ ಪೈರ್ನೆಲ್ಲ ಕಿತ್ತು ಎಲ್ಲಾ ಪಾತ್ಗಳು ಸಮವಾಗಿ ಹಂಚಿ ಎಲ್ಲಾ ಕೈ ಕಾಲು ತೊಳ್ಕೊಂಡು ಹೋಗ್ತಾ ಇದಾರೆ. ಇಲ್ಲಿಗೆ ಕಾವಲಿ ನೀರು ಹಾಯಿಸೋದ್ರಿಂದ ಕಾವಲಿ ನೀರ್ ಜೊತೆ ಮೀನುಗಳು ಕೂಡ ಬಂದ್ಬಿಡ್ತವೆ. ಈ ಸರಿ ಏನೋ ಗೊತ್ತಿಲ್ಲ, ನಳ್ಳಿಗಳಂತೂ ಒಂದು ಕಾಣ್ತಿಲ್ಲ. ನಿಮ್ಗೇನಾದ್ರೂ ಈ ಮೀನ್ ಹೆಸರೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಭತ್ತದ ಪೈರ್ನೆಲ್ಲ ಎಲ್ಲಾ ಕಡೆ ಚೆಲ್ಲಿರೋದ್ರಿಂದ ಯಾವ ತರ ಚೆನ್ನಾಗ್ ಕಾಣ್ತಾ ಇದೆ ನೋಡಿ. ಇದು ಟೋಟಲ್ 2 ಎಕರೆ 13 ಗುಂಟೆ ಏನೋ ಇದೆ. ಸೊ ಇವಾಗ ಪೈರ್ನೆಲ್ಲ ಕಿತ್ತು ಎಲ್ಲಾ ಪಾತ್ಗಳು ಹಾಕಿದ್ದಾಯ್ತು. ಇನ್ನು ನಾಟಿ ಮಾಡುವಂತ ಸಮಯ. ಸೊ ನಾಟಿ ಮಾಡೋದಕ್ಕೆ ಅಂತ ಗೊಬ್ಬರವನ್ನ ಹಾಕ್ಬೇಕಾಗಿತ್ತು. ಸೊ ಆದಷ್ಟು ಬೇಗ ಮನೆಯಿಂದ ಗೊಬ್ಬರನ ತಂದು ಫಸ್ಟ್ ಎಲ್ಲಾ ಪಾತ್ರೆಗಳಿಗೂ ಸಮವಾಗಿ ಗೊಬ್ಬರನ ಹಾಕೊಳ್ತೀವಿ. ಇವಾಗ ಏನೋ ಕೆಮಿಕಲ್ ಫ್ಯಾಕ್ಟರಿಗಳಿಂದ ಕೆಮಿಕಲ್ ಆದಂತಹ ಗೊಬ್ಬರ ಏನೋ ಬರ್ತದೆ, ಆದ್ರೆ ಹಿಂದಿನ ಕಾಲದಲ್ಲಿ ಹೀಗಿರ್ಲಿಲ್ಲ. ಎಲ್ಲಾ ತರದ ಹಸಿರೆಲೆಗಳನ್ನ ತರದು ಗದ್ದೆಗೆ ಚೆನ್ನಾಗಿ ತುಳಿದು ಒಂದು ತಿಂಗಳ ಕಾಲ ಕೊಡಿಸ್ತಾ ಇದ್ರು. ಇದರಿಂದ ಭತ್ತದ ಪೈರುಗಳಿಗೆ ಬೇಕಾದಂತ ಗೊಬ್ಬರ ಎಲ್ಲ ಆರ್ಗ್ಯಾನಿಕ್ ಆಗಿ ಸಿಗ್ತಾ ಇತ್ತು. ಸೊ ಇವಾಗ ಆ ತರದ ಒಂದು ಟ್ರೆಡಿಷನ್ ಇದೆ ಅನ್ನೋದೇ ಮರ್ತೋಗ್ಬಿಟ್ಟಿದೆ. ಈವನ್ ನನ್ಗೂ ಕೂಡ ಈ ತರ ಒಂದು ಟ್ರೆಡಿಷನ್ ಇದೆ ಅಂತ ನಮ್ಮ ಅಪ್ಪಾಜಿಗಳ ಮೇಲೆ ನಮ್ಗೆ ಗೊತ್ತಾಗಿದ್ದು. ಇದೇ ರೀತಿ ಮುಂದೆ ಹೋಗ್ತಾ ಹೋಗ್ತಾ ಈ ತರ ಒಂದು ಟ್ರೆಡಿಷನ್ ಇದೆ ಅನ್ನೋದೇ ಮರ್ತೋಗ್ಬಿಡುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಫುಲ್ ವಿಡಿಯೋನೇ ಮಾಡ್ತೀನಿ. ಸೊ ಬ್ಯಾಕ್ ಟು ವಿಡಿಯೋ. ಅವಾಗ್ಲೇ ಪಾತಕ್ಕೆಲ್ಲ ಸಮವಾಗಿ ಚೆಲ್ಲಿದಂತ ಪೈರುಗಳನ್ನೆಲ್ಲ ನಾಟಿ ಮಾಡೋದಕ್ಕೆ ಸುಲಭ ಆಗ್ಲಿ ಅಂತ ಕೈ ಸಿಗೋ ರೀತಿ ಹತ್ತತ್ರನೇ ಪೈರ್ಗಳನ್ನೆಲ್ಲ ಈ ತರ ಚೆಲ್ಕೊಳ್ತೀವಿ. ನನಗಂತೂ ಈ ತರ ಪೈರ್ ಎಸೆದಕ್ಕೂ ಕೂಡ ಬರ್ತಾ ಇಲ್ಲ. ಈ ತರ ಎಸಿಬೇಕಾದ್ರೆ ನನಗ್ ಜ್ಞಾಪಕ ಆಗಿದ್ದು ಒಂದೇ ಒಂದು ಮೂವಿ ಅಂದ್ರೆ ಅಂಜನಗಂಡು.
ಕೈಲಿ ಹೆಂಗ್ ಹೆಣಗ್ಬೇಕು ನನಗಂತೂ ಗೊತ್ತಾಗ್ತಿಲ್ಲ. ಹೊಲ ಉಳಕ್ ಬರಲ್ಲ, ಕಳೆ ಕೀಳಕ್ ಬರಲ್ಲ.
ಕಷ್ಟಪಟ್ಟು ಅರ್ಧ ಗಂಟೆಯಿಂದ ಚೆಲ್ಲಿದ ಭತ್ತದ ಪೈರ್ನೆಲ್ಲ ಬಂದು 15 ನಿಮಿಷಕ್ಕೆ ಆಳುಗಳು ನಾಟಿ ಮಾಡ್ಬಿಟ್ರು. ಇದರಿಂದ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಕೂಡ ಟೈಮ್ ಸಿಕ್ಲಿಲ್ಲ. ಇವ್ರ ಕೈಲೂ ಕೂಡ ಚೆನ್ನಾಗಿ ಬೈಸ್ಕೊಂಡೆ, ಪೈರ್ ಹಾಕಕ್ ಕರೆಕ್ಟ್ ಆಗಿ ಬರಲ್ಲ ಅಂತ.
ಅವ್ರ ಪಾಡ್ಗೆ ಅವ್ರ ಪೈರ್ ಹಾಕ್ಲಿ ಅಂತ ಬಿಟ್ಬಿಟ್ಟು ಮನೆಯಿಂದ ಟೀ ಬಂದಿತ್ತು. ಕೆಲಸ ಹೆಂಗೆ ಇರ್ಲಿ, ನಮಗಂತೂ ಟೀ ಬಿಸ್ಕೆಟ್ ಇರ್ಲೇಬೇಕು. ಬೆಳಗ್ಗೆ ಬೆಳಗ್ಗೆ ತಿಂಡಿ ಮಾಡಿಲ್ದೆ ಬಂದಿರೋದ್ರಿಂದ ಹೊಟ್ಟೆ ತುಂಬಾ ಹಸಿತಾ ಇತ್ತು. ಸೊ ಅದಕ್ಕೆ ಎಲ್ರಿಗಿಂತ ಮುಂಚೆ ಟೀ ಕೂತ್ಕೊಂಡೆ. ಅಪ್ಪ ಅಪ್ಪಾಜಿ ಇಬ್ರು ಕೂಡ ಗೊಬ್ಬರ ಹಾಕೋದ್ರಲ್ಲಿ ತುಂಬಾ ಬಿಸಿ ಆಗಿದ್ರು. ನಾನು ಒಬ್ನೇ ಭತ್ತಾಳುಗಳಿಗೆ ಪೈರ್ ಕೊಡೋದ್ರಿಂದ ನನಗಂತೂ ತುಂಬಾ ಅಂದ್ರೆ ತುಂಬಾನೇ ರಿಸ್ಕ್ ಆಯ್ತು. ರಿಸ್ಕ್ ಗಿಂತ ಹೆಚ್ಚಾಗಿ ಇವ್ರ ಬೈಯೋ ಅಂತ ಬೈಗುಳಕ್ಕಂತೂ ಕೇಳಕ್ ಆಗ್ತಾ ಇರ್ಲಿಲ್ಲ. ಇವತ್ತಂತೂ ಎಲ್ರ ಮೈಯಲ್ಲೂ ಜಗಣ ಬಂದ್ಬಿಟ್ಟಿದ್ದ. ನಾಟಿ ಮಾಡ್ಬೇಕಾದ್ರೆ ನಾನು ತುಂಬಾನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ನಾಟಿ ಮಾಡ್ಬೇಕಾದ್ರೆ ಪದ ಆಡ್ತಾರೆ, ಆದ್ರೂ ಆಡಿದ್ರು ಕಣ್ರಿ ಪದನ.
ವಿಷಯ ಗೊತ್ತಾಯ್ತಾ?
ಏನು?
ಆ ಬಡ್ಡಿ ಸೀನಪ್ಪನ ಮಗಳು ಆ ಮುಂದ್ಲಟ್ಟಿಯ ಗಂಡ್ ಜೊತೆಲಿ ಓಡೊಂಟೋದ್ಲಂತೆ.
ಅವಾಗ್ಲೇ ಹೇಳಿದ್ನಲ್ಲ ಒಂದ್ ಗ್ಯಾಂಗ್ ಬರುತ್ತೆ, ಅವ್ರ ಮಾತನ್ನಂತೂ ಕೇಳಿಸ್ಕೊಳಕ್ ಆಗಲ್ಲ ಅಂತ. ಇದೇ ಆ ಗ್ಯಾಂಗ್. ಇವ್ರ ವಿಡಿಯೋ ಏನಾದ್ರು ಆಡಿಯೋ ಇರೋ ಸಹಿತ ಏನಾದ್ರು ವಿಡಿಯೋ ಬಿಟ್ರೆ ಬರೀ ಬೀಪ್ ಸೌಂಡ್ ಅಲ್ಲೇ ವಿಡಿಯೋ ಕಂಪ್ಲೀಟ್ ಮಾಡ್ಬೇಕಾಗ್ತದೆ. ಅಂತೂ ಇಂತೂ ನಾಟಿ ಹಾಕಿ ಕಂಪ್ಲೀಟ್ ಮಾಡಾಯ್ತು. ಅಷ್ಟೊತ್ತಿಗೆಲ್ಲ ಮಧ್ಯಾಹ್ನ ಆಗಿರೋದ್ರಿಂದ ಹೊಟ್ಟೆ ಹಸಿತು. ಸೊ ಪಕ್ಕದಲ್ಲೇ ರೋಡ್ ಇರೋದ್ರಿಂದ ಅಲ್ಲೇ ಬಾಳೆ ಎಲೆ ಹಾಕೊಂಡು ಊಟ ಮಾಡೋದಕ್ಕೆ ಕೂತ್ಕೊಂಡ್ವಿ. ಅಕ್ಕಪಕ್ಕದ ಹೋಗ ಬರೋರೆಲ್ಲ ಸುಖ ಪುರುಷರು ಅಂತ ಮಾತಾಡ್ಕೊ ಹೋಗ್ತಿದ್ರು. ಡೈನಿಂಗ್ ಟೇಬಲ್ ಇದೆ, ರೆಸ್ಟ್ ಮಾಡೋ ರೂಮ್ ಕೂಡ ಇದೆ. ಊಟ ಮಾಡೋದ್ರಿಂದ ಎದ್ದು ಆ ಕಡೆ ಈ ಕಡೆ ಕೂಡ ಆಗ್ತಿರ್ಲಿಲ್ಲ. ರೋಡ್ಲೆ ಕೂತ್ಕೊಂಡು ಹೋಗೋ ಬರೋ ಗಾಡಿಗೂ ಕೂಡ ದಾರಿ ಬರ್ತಿರ್ಲಿಲ್ಲ. ತಂದಿರೋ ಒಂದಂಡೆ ಚಿತ್ರಾನ್ನದಲ್ಲಿ ಇನ್ನೂ ಸ್ವಲ್ಪ ಮಿಕ್ಕಿತ್ತು. ಸೊ ಅದರಿಂದ ಮಧ್ಯಾಹ್ನ ಊಟಕ್ಕೆ ಅಂತ ಮನೆಗೆ ಹೋಗ್ತಿದ್ದ ಆಳುಗಳನ್ನು ಕೂಡ ಕರೆದು ಊಟಕ್ಕೆ ಹಾಕಿದ್ವಿ. ಕೆಲಸ ಮಾಡಿ ಸುಸ್ತಾಗಿರೋದ್ರಿಂದ ನಾನಂತೂ 2 ತಟ್ಟೆ ತಗದೆ. ತಟ್ಟೆ ಅಲ್ಲ, 2 ಎಲೆ.
ಕೆಲವನ್ನ ಪ್ರಶ್ನೆ ಮಾಡಬಾರ್ದು.
ಸರಿ ಸರ್.
ಏನ್ ಮಾಡಬಾರ್ದು?
ಕ್ವಶನ್ ಮಾಡಬಾರ್ದು.
ಅವರು ಕೂಡ ರೋಡ್ ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡಿದ್ರು. ಈ ತರ ಒಂದು ಫೆಸಿಲಿಟಿ ಯಾವುದೇ IT BT ಕಂಪ್ನಿಯಲ್ಲಿ ಕೂಡ ಇರಲ್ಲ.
ಹೌದಾ?
ಹಂಗೋ ಹಿಂಗೋ ಮಾಡಿ ಇದ್ದಂತ ಸ್ವಲ್ಪ ನಾಟಿನ ಕಂಪ್ಲೀಟ್ ಮಾಡಿ ಜಮೀನಿಂದ ಎಲ್ಲರೂ ಹೊರಡ್ತಾರೆ. ಸೊ ಇದಾಗಿತ್ತು ಈ ದಿನದ ವಿಡಿಯೋ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.